2017ರಲ್ಲಿ ಭಾರತೀಯ ವಾಯುಸೇನೆಯಿಂದ ನಿವೃತ್ತವಾದ ಯುದ್ಧ ವಿಮಾನವನ್ನು ತಮಿಳುನಾಡಿನ ಅರಕ್ಕೋಡಂನಲ್ಲಿ ಇರುವ ರಾಜೋಲಿ ನೌಕಾನೆಲೆಯಿಂದ 2023ರ ಸೆಪ್ಟೆಂಬರ್ ತಿಂಗಳಲ್ಲಿ ಕಾರವಾರಕ್ಕೆ ತರಲಾಯಿತು. ಕೋಟಿಗಟ್ಟಲೆ ವೆಚ್ಚ ಮಾಡಿ ತಂದ ಈ ಯುದ್ಧ ವಿಮಾನವನ್ನು ಜೋಡಿಸುವ ಕಾರ್ಯ ಸಹ ವಿಳಂಬವಾಗಿ 8 ತಿಂಗಳ ನಂತರ ಜೋಡಣೆಯಾಗಿತ್ತು. ಇದರ ಸಂಪೂರ್ಣ ಖರ್ಚನ್ನು ನೌಕಾದಳ ವಹಿಸಿತ್ತು. 53.6 ಮೀಟರ್ ಉದ್ದ ಹಾಗೂ 35 ಮೀಟರ್ ಅಗಲವಿರುವ ಯುದ್ಧ ವಿಮಾನವು ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ವಾರ್ ಮ್ಯೂಸಿಯಂನಲ್ಲಿ ಸ್ಥಾಪಿಸಲಾಗಿದ್ದು, ಇದರ ಹೊಣೆಯನ್ನು ಪ್ರವಾಸೋದ್ಯಮ ಇಲಾಖೆ ವಹಿಸಿಕೊಂಡಿದೆ. ಆದರೆ ಇಂದು ಸಂಪೂರ್ಣ ಕಾರ್ಯ ಮುಗಿಯುವುದರೊಳಗೆ ಪ್ರವಾಸೋದ್ಯಮ ಇಲಾಖೆ ಕಾರವಾರದ ಶಾಸಕ ಸತೀಶ್ ಸೈಲ್ ಮೂಲಕ ಉದ್ಘಾಟನೆ ಮಾಡಿಸಿದ್ದಾರೆ. ಇನ್ನು ಉದ್ಘಾಟನೆಗೊಂಡು ಕೆಲವೇ ತಾಸಿನಲ್ಲಿ ಯುದ್ಧ ವಿಮಾನ ವೀಕ್ಷಣೆಗೆ ಜನರಿಗೆ ಅವಕಾಶ ನೀಡುತ್ತಿಲ್ಲ. ಇದಲ್ಲದೆ ವಿಮಾನದ ಒಳಭಾಗದಲ್ಲಿ ಎಸಿ ಅಳವಡಿಕೆ ಸೇರಿದಂತೆ ಹಲವು ಕಾರ್ಯಗಳು ಆಗದ ಕಾರಣ ಉದ್ಘಾಟನೆಗೊಂಡ ಕೆಲವೇ ತಾಸಿನಲ್ಲಿ ಬಂದ್ ಮಾಡಲಾಗಿದೆ. ಸದ್ಯ ಇಲ್ಲಿನ ವಿಮಾನ ಸ್ಥಾಪನೆ ಕಾರ್ಯಕ್ಕೆ 2 ಕೋಟಿ ಹಣ ಬಿಡುಗಡೆಯಾಗಿದೆ. 20 ಲಕ್ಷದಷ್ಟು ಕಾಮಗಾರಿ ಮಾತ್ರ ಮುಗಿದಿದ್ದು, ರೆಸ್ಟೋರೆಂಟ್, ಪಾರ್ಕ್ ಸೇರಿದಂತೆ ಮೂಲಭೂತ ವ್ಯವಸ್ಥೆ ಕಲ್ಪಿಸಲು 1.80 ಕೋಟಿ ಹಣ ಇಲಾಖೆ ಬಳಿಯೇ ಉಳಿದಿದ್ದು, ಕಾಮಗಾರಿ ಸಹ ಪ್ರಾರಂಭವಾಗಿಲ್ಲ. ಇನ್ನು ಉದ್ಘಾಟನೆಗೊಂಡು ಕೆಲವೇ ಗಂಟೆಯಲ್ಲಿ ಬಂದ್ ಮಾಡಿರುವುದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಕೆಲಸವೇ ಪೂರ್ಣಗೊಳ್ಳದೆ ಉದ್ಘಾಟನೆ ಮಾಡುವ ಕಾರ್ಯ ಏಕೆ ಬೇಕಿತ್ತು ಎಂಬ ಪ್ರಶ್ನೆ ಜನರು ಮಾಡುತ್ತಿದ್ದು, ಪ್ರವಾಸೋದ್ಯಮ ಇಲಾಖೆಯ ತರಾತುರಿ ನಿರ್ಧಾರ ನಗೆಪಾಟಲಿಗೆ ಈಡಾಗಿದೆ.
ಟುಪ್ಲೋ ವಿಮಾನದ ಒಂದು ಮ್ಯೂಸಿಯಂ ಅನ್ನು ಮಾಡ್ತೀವಿ ಅಂತ ಜಿಲ್ಲಾಡಳಿತ ಕಳೆದ 5-6 ವರ್ಷಗಳಿಂದ ಅದರ ಬಗ್ಗೆ ಸಿದ್ಧತೆಗಳನ್ನು ನಡೆಸಿತ್ತು. ಭಾರತೀಯ ನೌಕಾಪಡೆಯಲ್ಲಿ ಸೇವೆ ಸಲ್ಲಿಸಿ ಆಮೇಲೆ ರಿಟೈರ್ ಆಗಿರೋ ವಿಮಾನ ಅದು. ಅಂದರೆ ಅದನ್ನು ಡಿಕಮಿಷನ್ ಮಾಡಿದ್ದಾರೆ. ರಿಟೈರ್ ಅಂದರೆ ಡಿಕಮಿಷನ್ ಮಾಡಿದ್ದಾರೆ. ಆ ವಿಮಾನವನ್ನು ಡಿಕಮಿಷನ್ ಮಾಡಿದ ಮೇಲೆ ಅದರ ಪಾರ್ಟ್ಗಳನ್ನೆಲ್ಲ ಬಿಚ್ಚಿ ಅದನ್ನು ಹಾಳು ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ವಿಶಾಖಪಟ್ಟಣದಲ್ಲಿ ಹೇಗೆ ಟೂರಿಸಂ ಸ್ಪಾಟನ್ನು ಕನ್ವರ್ಟ್ ಮಾಡಿದಾರೋ ಅದೇ ರೀತಿ ಕಾರವಾರದಲ್ಲೂ ಅಂತಹ ಒಂದು ಮ್ಯೂಸಿಯಂ ಮಾಡಿ ಅನ್ನೋದು ಜಿಲ್ಲಾಡಳಿತದ ಬೇಡಿಕೆಯಾಗಿತ್ತು ಮತ್ತು ಇಲ್ಲಿ ಜನರ ಬೇಡಿಕೆಯೂ ಆಗಿತ್ತು. ಆ ವಿಮಾನವನ್ನು ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿ ಇದರಿಂದ ಮತ್ತು ಚೆನ್ನೈನಿಂದ ಕಾರವಾರಕ್ಕೆ ತಂದಿದ್ದಾರೆ ಮತ್ತು ಅದರದ್ದು ರಿನೋವೇಷನ್ಗೋಸ್ಕರ ಎಲ್ಲ ಕೋಟಿಗಟ್ಟಲೆ ರೂಪಾಯಿ ಇದೆ. ಆದರೆ ಅದ್ಯಾಕೋ ಇವತ್ತು ತರಾತುರಿಯಲ್ಲಿ ಅದನ್ನು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ಅದನ್ನು ಉದ್ಘಾಟನೆ ಮಾಡಿಬಿಟ್ಟಿದ್ದಾರೆ. ಅದರ ಸುದ್ದಿ ಯಾರಿಗೂ ಇರಲೇ ಇಲ್ಲ. ಇವು ಯಾಕೆ ಉದ್ಘಾಟನೆ ಅಷ್ಟು ತರಾತುರಿಯಿಂದ ಮಾಡಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈ ಟೊಪ್ಲೋ ವಿಮಾನದಲ್ಲಿ ಒಳಗಡೆ ಹೋದರೆ ಅದರಲ್ಲಿ ಏನೂ ಇನ್ನೂ ಮಾಡೇ ಇಲ್ಲ. ಅಂದರೆ ಅದನ್ನು ಸಿದ್ಧತೆ ಮಾಡೋಕ್ಕಿಂತ ಮೊದಲೇ ಅದನ್ನು ಓಪನಿಂಗ್ ಮಾಡಿದ್ದಾರೆ.
ಇದು ಈ ರೀತಿ ಆಗಬಾರ್ದು. ಯಾಕಂತ ಹೇಳಿದ್ರೆ ವಿಶಾಖಪಟ್ಟಣದಲ್ಲಿ ಇದೇ ಟೊಪ್ಲೋ ವಿಮಾನಗಳನ್ನು ಇಟ್ಟು ಅಲ್ಲಿ ಹೇಗೆ ಟೂರಿಸ್ಟ್ ಸ್ಪಾಟ್ಗಳನ್ನು ಮಾಡಿದ್ರೆ, ಒಳಗಡೆ ಹೋಟೆಲ್ಗಳು ಮತ್ತು ಬೇರೆ ಬೇರೆ ರೀತಿ ನೌಕಾನೆಲೆಗೆ ಸಂಬಂಧಿಸಿದ ಎಲ್ಲ ಹಿಸ್ಟಾರಿಕ್ ವಿಷಯಗಳನ್ನು ಅಲ್ಲೆಲ್ಲ ಇಟ್ಟಿದ್ದಾರೋ ಅದೇ ರೀತಿ ಇಲ್ಲಿನೂ ಇಡಬೇಕು. ಅದನ್ನು ಮಾಡದೇ ಸುಮ್ಮನೆ ತರಾತುರಿಯಿಂದ ಇನ್ನೂ ಅದನ್ನು ಬೇಕಾಬಿಟ್ಟಿಯಾಗಿ ಉದ್ಘಾಟನೆ ಮಾಡಿ ಹೋದರೆ ಅದರಲ್ಲಿ ಜನರಿಗೆ ಏನಾಗುತ್ತೆ?
ಬೇಕಾಬಿಟ್ಟಿ AC ಇಲ್ಲ.
ಯಾಕಂದರೆ ಜನ ಇದನ್ನು ವಿಮಾನವನ್ನು ಹೊರಗಿನಿಂದ ನೋಡ್ತಾರೆ, ಒಳಗಡೆ ಏನಿದೆ ಅಂತ ಗೊತ್ತಾಗೋದಿಲ್ಲ. ಅವ್ರು ಬಂದ್ಕೊಂಡು ಇಲ್ಲಿ ದುಡ್ಡು ಕೊಟ್ಟು ಬಂದು ನೋಡ್ತಾರೆ, ಫ್ರೀಯಾಗಿಯೂ ಅಲ್ಲ. ದುಡ್ಡು ಕೊಟ್ಟು ಬಂದವರಿಗೆ ವಿಮಾನದಲ್ಲೆಲ್ಲ ಕೆಲಸ ನಿಲ್ಲಿಸಿದೆಲ್ಲ ಯಂತ್ರಗಳು ಅವೆಲ್ಲ ನೋಡ್ಕೊಂಡು ನೋಡಿ ಸೀಟ್ಗಳನ್ನು ನೋಡ್ಕೊಂಡು ಬಂದರೆ ಏನು ಪ್ರಯೋಜನ ಅದು? ಹಾಗಾಗಿ ಜಿಲ್ಲಾಡಳಿತ ತಕ್ಷಣ ಅದನ್ನು ಪ್ರವಾಸಿಗರಿಗೆ ಓಪನ್ ಮಾಡೋಕ್ಕಿಂತ ಮೊದಲು ಅದನ್ನು ಸರಿಯಾಗಿ ಅದನ್ನು ಏನು ಮಾಡಬೇಕು, ಅವ್ರದ್ದು ಏನು ಪ್ಲ್ಯಾನ್ ಇತ್ತು, ಬ್ಲೂ ಪ್ರಿಂಟ್ ಏನಿದೆ ಅದ್ರ ಬಗ್ಗೆ, ಟೂರಿಸಂ ಡೆವಲಪ್ಮೆಂಟ್ ಮಾಡೋ ಬಗ್ಗೆ ಅದನ್ನು ಮಾಡಲಿ. ಅದನ್ನು ಬಿಟ್ಟು ಸುಮ್ಮನೆ ಕಾಟಾಚಾರಕ್ಕೋಸ್ಕರ ಅದನ್ನು ಮಾಡಿದರೆ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ನನ್ನದು ಒಂದು.
108 ಬಗೆಯ ಹಲಸು ಹಾಗೂ ಹಲಸಿನ ಬೀಜದ ಖಾದ್ಯ, ಹಲಸಿನ ವಿವಿಧ ತಿಂಡಿಗಳು, ಮಲೆನಾಡಿನ ವಿವಿಧ ತಳಿಯ ಗಿಡಗಳು ಶನಿವಾರ ಬಹಳ ಆಕರ್ಷಣೀಯವಾಗಿತ್ತು. ದೂರ ದೂರ ಹಳ್ಳಿಗಳಿಂದ ಆಗಮಿಸಿದ ಖಾದ್ಯಪ್ರಿಯರು ತಮಗಿಷ್ಟವಾದ ತಿಂಡಿಗಳನ್ನು ಖರೀದಿಸುತ್ತಿರುವುದು ಒಂದೆಡೆಯಾದರೆ, ಗ್ರಾಮೀಣ ಭಾಗದ ಮಹಿಳೆಯರು ತಮ್ಮ ಕೈತೋಟದಲ್ಲಿ ತೋರಿದ ಕೈಚಳಕದಿಂದ ಬೆಳೆಸಿದ ಗಿಡಗಳ ಮಾರಾಟ ಬಲು ಜೋರಾಗಿತ್ತು. ಇದು ಕಂಡು ಬಂದಿರುವುದು ನಗರದ ಎಪಿಎಂಸಿ ಆವರಣದಲ್ಲಿರುವ ನೆಲಸಿರಿ ಆರ್ಗ್ಯಾನಿಕ್ ಹಬ್ನಲ್ಲಿ. ತೋಟಗಾರಿಕಾ ಇಲಾಖೆ, ಜೀವವೈವಿಧ್ಯ ಮಂಡಳಿ, ತಾಲೂಕಾ ಪಂಚಾಯತ್, ಉತ್ತರ ಕನ್ನಡ ಸಾವಯವ ಒಕ್ಕೂಟ ಮತ್ತು ವನಶ್ರೀ ಸಂಸ್ಥೆಯ ಸಹಯೋಗದಲ್ಲಿ 2 ದಿನ ಆಯೋಜಿಸಿದ್ದ ಹಲಸು ಮತ್ತು ಮಲೆನಾಡು ಮೇಳದಲ್ಲಿ ನೂರಾರು ಮಹಿಳೆಯರು, ಖಾದ್ಯಪ್ರಿಯರು ಖರೀದಿಸಿ ಖುಷಿಪಟ್ಟರು. ವಿಶೇಷವಾಗಿ ಹಲಸಿನ ಕ್ಯಾಂಟೀನ್ ಪ್ರಮುಖ ಆಕರ್ಷಣೀಯವಾಗಿತ್ತು. ಹಲಸು ಹಾಗೂ ಹಲಸಿನ ಬೀಜದ ಖಾದ್ಯ ಸ್ಪರ್ಧೆ ಹಾಗೂ ಹಲಸಿನ ವಿವಿಧ ತಿಂಡಿಗಳ ಪ್ರದರ್ಶನ ಮತ್ತು ಮಾರಾಟ, ಮಲೆನಾಡಿನ ವಿವಿಧ ತಳಿಯ ಗಿಡಗಳ ಮಾರಾಟ ಮತ್ತು ಮೌಲ್ಯವರ್ಧಿತ ಉತ್ಪನ್ನಗಳ ಮಾರಾಟ ಹಾಗೂ ಪ್ರದರ್ಶನ ನಡೆಯಿತು. ವನಶ್ರೀ ಸಂಸ್ಥೆಯ ಸಾಂಪ್ರದಾಯಿಕ ತರಕಾರಿ ಬೀಜ ಸಂರಕ್ಷಕರಿಂದ ನಾಟಿ ತರಕಾರಿ ಬೀಜಗಳ ಪ್ರದರ್ಶನ ಹಾಗೂ ಮಾರಾಟ ಬಲು ಜೋರಾಗಿತ್ತು. ರೈತರು ಬೆಳೆದ ಹಲಸಿನ ವಿವಿಧ ಬಗೆಯ ತಳಿ ಹಾಗೂ ಹಣ್ಣುಗಳನ್ನು ತಂದು ಮಾರಾಟ ಮಾಡಿದರು. ಸೆಲ್ಕೋ ಫೌಂಡೇಶನ್ ವತಿಯಿಂದ ಸೌರಶಕ್ತಿ ಚಾಲಿತ ಆಹಾರ ಸಂಸ್ಕರಣಾ ಯಂತ್ರೋಪಕರಣಗಳ ಪ್ರಾತ್ಯಕ್ಷಿಕೆಯನ್ನು ಮೇಳಕ್ಕೆ ಆಗಮಿಸಿದ ಜನರಿಗೆ ತಿಳಿಸಿದರು. ಮೇಳವನ್ನು ಉದ್ಘಾಟಿಸಿ ಜೀವವೈವಿಧ್ಯ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷ ಅನಂತ್ ಹೆಗಡೆ ಅಶೀಸರ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿರುವ ಹಲಸಿನ ಅಧ್ಯಯನ ನಾಡಿಗೆ ಮಾದರಿಯಾಗಿದ್ದು, ಆಯುಷ್ ಇಲಾಖೆಯು ಹಲಸಿನ ಬೀಜ ಪೌಷ್ಟಿಕ ಎಂಬುದನ್ನು ಸಂಶೋಧಿಸಿ ಜನರಿಗೆ ತಿಳಿಸಬೇಕು. ಹಲಸಿನ ಮೇಳವು 2008ರಿಂದ ಪ್ರಾರಂಭವಾಗಿ ಜಿಲ್ಲೆಯ ವಿವಿಧ ತಾಲೂಕಿನಲ್ಲಿ ಮೇಳ ಆಯೋಜಿಸಲಾಗಿದೆ ಎಂದು ತಿಳಿದುಬಂದಿದೆ. ಪಶು ಆಹಾರದಲ್ಲಿ ಹಲಸು ಬಳಸುವುದು ಹೇಗೆ ಎಂಬ ಪ್ರಯೋಗಗಳು ನಡೆದಿದೆ. ಮೌಲ್ಯವರ್ಧನೆ ಬಗ್ಗೆ ಹೆಚ್ಚು ಲಕ್ಷ್ಯ ವಹಿಸಬೇಕು ಎಂದರು.
ಸ್ಟಾರ್ಟಪ್ ಅಲ್ಲಿ ಆ ಒಂದು ಏನಾಗಬೇಕಂತ ಸ್ಟಾರ್ಟಪ್ ಯೋಜನೆ ಇದೆ, ಅದರ ಮುಖಾಂತರ ಒಬ್ಬೊಬ್ಬರಿಗೆ 5-5 ಲಕ್ಷದ್ದು ಸ್ಕೀಮ್ ಅಲ್ಲಿ ಕೊಡಿಸಿದ್ದಾರೆ, 60 ಜನಕ್ಕೆ ಕೊಡಿಸಿದ್ದಾರೆ.
ಹಾಗಾಗಿ ಇವತ್ತಿನ ಇಷ್ಟೆಲ್ಲ ನಾವು ಮೇಳಗಳನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಆ ಮೇಳದ ಮುಖ್ಯವಾದಂತಹ ರೂವಾರಿಗಳು ನೀವೇನೆ. ಇಲ್ಲೆಲ್ಲ ಬೀಜದ ಒಂದು ಶೃಂಗಾರ ಮಾಡಿ ಇಟ್ಟಿದ್ದೀರಿ ನೀವು. ಹಾಗಾಗಿ ಎಲ್ಲ ವನಸ್ತ್ರೀ ಅಂತ ಅವ್ರ ಹೆಸರಿಟ್ಟಿದ್ದಾರೆ. ಅದು ನಿರಂತರವಾಗಿ ವನಸ್ತ್ರೀ ಮುಂದುವರಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಮತ್ತು ನಿರಂತರವಾಗಿ ಅವರ ಮಲೆನಾಡು ಮೇಳವನ್ನು ಅವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತಹ ಅಂಶ ಇದೆ. ಬೀಜದ ಬಗ್ಗೆ ಇವತ್ತು ಸ್ಪೆಷಲ್ ಆಗಿ ನಾವು ಫೋಕಸ್ ಮಾಡಿದ್ದೀವಿ. ಬೀಜ ವೈವಿಧ್ಯದ ಬಗ್ಗೆ ಇವತ್ತು ನಾವೇನೇ ಬನವಾಸಿದು ಆ ಮುಳುಗಡೆ ಪ್ರದೇಶದ ಭತ್ತದ ಬಗ್ಗೆ ಹಲವಾರು ವಿಷಯಗಳಲ್ಲಿ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ಆರ್ಗನೈಸ್ ಮಾಡಿದ್ವಿ. ಆದ್ರೆ ಕೊನೆಗೂ ಹೋಗ್ಬೇಕಾದ್ದು ನಮ್ಮ ರೈತರ ಪ್ರಯೋಗಕ್ಕೆ, ರೈತರು ಏನ್ ಮಾಡಿದಾರಲ್ಲ ಅದನ್ನ ರಕ್ಷಣೆ ಮಾಡ್ಲಿಕ್ಕೆ. ಆ ದೃಷ್ಟಿಯಿಂದ ರೂಪಾ ಪಾಟೀಲ್ ಅವರೇ ನಾನು ಹೇಳ್ತಾ ಇರೋದು, ನಮ್ಗೆ ರೈತರಿಗೆ ರೆಕಗ್ನಿಷನ್ ಬೇಕು. ಅದಕ್ಕೆ ಇಲ್ಲಿ ಅವರು ನಿಮ್ಗೆ ನಿಮ್ಮೆಲ್ಲರಿಗೆ ಅಫ್ಕೋರ್ಸ್ ಇಲ್ಲಿ ಬಹಳಷ್ಟು ಜನ ಕಳೆದ ಹತ್ತಾರು ವರ್ಷಗಳಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಗೆಲ್ಲರಿಗೆ ಗೊತ್ತಿರುವಂತಹ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬೆಂಗಳೂರು, ಅದರ ಡಾಕ್ಟರ್ ಶ್ಯಾಮಲಾಮ್ ಅವರು. ನಾನೀಗ ಕೇವಲ 2 ವರ್ಷದ ಹಿಂದೆ ಅವರನ್ನ ಎಲ್ಲರ ಮನೆ ಮನೆಗಳಿಗೆ ಹೋಗಿ ನಾವು ಆ ಹಿತ್ತಲಲ್ಲಿರುವಂತಹ ಹಲಸಿನ ಮರಗಳಿಗೆ ಗುರುತು ಹಾಕಿದ್ವು. ಅದನ್ನ ಪಟ್ಟಿ ಮಾಡಿ ಅದರ ರಕ್ಷಣೆ ಮಾಡ್ಲಿಕ್ಕೆ ನಾವು ಗುರುತಿಸಿ ಆ ಸಂದರ್ಭದಲ್ಲಿ ಮಾಡಿದ್ವಿ. ಈ ರೀತಿ ದಾಖಲೆ ಮಾಡೋದಿದೆಯಲ್ಲ, ಸುಮ್ಮನೆ ಪಟ್ಟಿನಲ್ಲಿ ಬರ್ಕೊಂಡು ಹೋದ್ರು, ಅಧ್ಯಯನ ಮಾಡಿದ್ರು, ಯಾರೋ PhD ಮಾಡಿದ್ರು ಅಲ್ಲ. ನಮ್ಗೆ ನಮ್ ಜಿಲ್ಲೆನಲ್ಲಿ ಮಾಡಿರುವಂತಹ ಈ ಒಂದು ದೊಡ್ಡದಾದಂತಹ ಅಧ್ಯಯನ ಇದೆಯಲ್ಲ, ಇದು ಇಡೀ ನಾಡಿಗೆ ಮಾದರಿಯಾಗಿರುವಂತಹದ್ದು. ಇಲ್ಲಿ ಏನ್ ನಾನು ಆಗ್ಲೇ ಹೇಳಿದೆ, ಇದು ಆಯುಷ್ ಮೂಲಕ ಇವತ್ತು ಬೀಜದ ಬಗ್ಗೆನೆ ಬಹಳಷ್ಟು ಚರ್ಚೆ ಮಾಡ್ತೀವಿ. ಇದೊಂದು ಪೌಷ್ಟಿಕ ಆಹಾರ ಅಂತ ನಾವು ಹೇಳ್ಕೊಂಡೇ ಬಂದಿದ್ದೀವಿ. ಆದ್ರೆ ಇದು ನಿರ್ದಿಷ್ಟವಾಗಿ ನಮ್ಮ ಆಯುಷ್ ಇಲಾಖೆಯವರು ಹೇಳ್ಬೇಕು, ಅವರು ಸೇರಿಸ್ಬೇಕು. ಇವತ್ತು ನಾವು ಮಕ್ಕಳಿಗೆ ಅಂಗನವಾಡಿಗಳಲ್ಲಿ ಮಾತ್ರೆಗಳನ್ನ ಕೊಡ್ತೀವಿ, ಆದ್ರೆ ಮಾತ್ರೆಗಳನ್ನು ಕೊಡೋದ್ ಬದಲು ಈ ತರ ಪೌಷ್ಟಿಕ ಆಹಾರ ಕೊಡುವಂತದ್ದು ಚಾಲು ಇದೆ, ಇಲ್ಲ ಅಂತಿಲ್ಲ. ಆದ್ರೆ ನಮ್ಮ ಹಲಸು ಎಷ್ಟು ಮಟ್ಟಿಗೆ ಅದರೊಳಗೆ ಸೇರ್ಪಡೆ ಆಗಿದೆ, ಇದು ಬಹಳ ಮುಖ್ಯ ಆಗ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಮಲೆನಾಡಿಗೆ ಹಲಸು ಜೀವವೈವಿಧ್ಯಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ. ಹಲಸು ಅಭಿವೃದ್ಧಿ ಮಂಡಳಿ ಮಾಡಲು ಸರ್ಕಾರ ಚಿಂತನೆ ಮಾಡಬೇಕು ಎಂದು ಜೀವವೈವಿಧ್ಯ ಮಂಡಳಿ ಮಾಜಿ ಅಧ್ಯಕ್ಷ ಅನಂತ ಹೆಗಡೆ ಅಶೀಸರ ಹೇಳಿದರು.
ಅಕ್ರಮ ತಂಬಾಕು ಉತ್ಪನ್ನ ಮಾರಾಟ ಮಾಡುತ್ತಿದ್ದ ಅಂಗಡಿಗಳಿಗೆ ದಾಳಿ ನಡೆಸಿದ ಅಧಿಕಾರಿಗಳು ಒಟ್ಟು 4300 ರೂಪಾಯಿ ದಂಡ ವಿಧಿಸಿ ಎಚ್ಚರಿಕೆ ನೀಡಿದರು. ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ತಾಲೂಕ್ ಆರೋಗ್ಯ ಅಧಿಕಾರಿ ನೇತೃತ್ವದಲ್ಲಿ ಮರಾಠಿಕೊಪ್ಪ, ಯಲ್ಲಾಪುರ್ ರೋಡ್, ನೆಹರು ನಗರದಲ್ಲಿ ಆರೋಗ್ಯ ಇಲಾಖೆ, ಕಂದಾಯ, ನಗರಸಭೆ, ಶಿಕ್ಷಣ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಹಾಗೂ ಜಿಲ್ಲಾ ತಂಬಾಕು ನಿಯಂತ್ರಣ ಸಲಹೆಗಾರರು ಅಂಗಡಿಗಳ ಮೇಲೆ ತಂಬಾಕು ದಾಳಿ ನಡೆಸಿ ಅನಧಿಕೃತವಾಗಿ ತಂಬಾಕು ಮಾರಾಟ ಮಾಡುತ್ತಿದ್ದ 30ಕ್ಕೂ ಹೆಚ್ಚು ಅಂಗಡಿಗಾರರಿಗೆ ನೋಟಿಸ್ ಜಾರಿ ಮಾಡಿ ಮುನ್ನೆಚ್ಚರಿಕೆ ಫಲಕ ಅಳವಡಿಸದೆ ತಂಬಾಕು ಮಾರಾಟ ಅಪರಾಧ, ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಮಾರಾಟ ಹಾಗೂ ತಂಬಾಕು ಸೇವನೆ ಅಪರಾಧ ಎಂದು ಜಾಗೃತಿ ಮೂಡಿಸಿದರು.